ಸರ್, ನಾನು BCM ಹಾಸ್ಟೆಲಲ್ಲಿ ಅಡುಗೆ ವರ್ಕ್ ಮಾಡ್ತಾ ಇರೋದು. ಬೆಳಗ್ಗೆ 6ರಿಂದ ರಾತ್ರಿ 8 ಡ್ಯೂಟಿ ಅವರು. ನಾನು ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಓದ್ತೀನಿ?
ಬೆಳಿಗ್ಗೆ 6ರಿಂದ
ರಾತ್ರಿ 8.
ನೋಡ್ರಿ, ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ 10 ಗಂಟೆಗೆ ಕಾಲೇಜಿಗೆ 5 ಗಂಟೆಗೆ ಬಂದು ಓದಕ್ಕೆ ಟೈಮ್ ಇಲ್ಲ ಅಂತೀರಿ. ಬೆಳಿಗ್ಗೆ 6ಇಂದ ನೈಟ್ 8 ಗಂಟೆವರೆಗೂ ಹಾಸ್ಟೆಲಲ್ಲಿ ವರ್ಕು, ಅದ್ರ ಮಧ್ಯೆ ಹೆಂಗೆ ಟೈಮ್ ಮಾಡ್ಕೊಂಡು ಓದ್ಲಿ ಕೇಳಕ್ಕೆ ಬಂದಿದ್ದಾರೆ ಅಂದರೆ ನೀವು ನನಗೆ ಚಪ್ಪಾಳೆ ಹೊಡಿಬೇಕಾ, ಅವ್ರಿಗೆ ಹೊಡಿಬೇಕಾ? <laughs> This is ಅಂದರೆ ಜೀವನದಲ್ಲಿ ನಾನೇನೋ ಮಾಡಬೇಕು ಅಂತ ಆಸೆ ಇದ್ದರೆ ಹಿಂಗೆ ಬರುತ್ತೆ ಆಸೆ. ಓಕೆ, ಹಿಂಗೆ ಬಂದವರೇ ಸಕ್ಸಸ್ ಕಾಣೋದು. ಈಗ ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಾಗ ಬೆಳಿಗ್ಗೆ 5 ಗಂಟೆಗೆ ನಮಗೆ ರನ್ನಿಂಗ್ ಸ್ಟಾರ್ಟು, ಮುಗಿಸಿ ಬಿಟ್ಟಾಗ 8 ಗಂಟೆ, ಅದ್ರ ಮಧ್ಯೆ ಪೊಲೀಸನ್ನು ಬಿಟ್ಟು ಹೊರಗೆ ಬರೋಷ್ಟು ಓದ್ಕೊಂಡಲ್ಲ, ಆ ಟಿಪ್ಸ್ಗಳನ್ನ ಮೇಡಮಿಗೆ ಕೊಡ್ತೀನಿ. ಮೇಡಮ್, ನಿಮ್ಮ ಹಾಸ್ಟೆಲ್ ಎಲ್ಲ ದಿನನೂ ಹೋಗ್ಬೇಕಾ? ಆಲ್ ಡೇಸ್, ರಜೆ ಇರಲ್ಲ. ಯಾಕಂದರೆ ಭಾನುವಾರ ಕೂಡ ಹುಡುಗರಿಗೆ ಊಟ ಕೊಡಬೇಕಲ್ಲ ಅಲ್ಲಿ, that reason ಎಲ್ಲ ದಿನ ಇರುತ್ತೆ. ಎಲ್ಲ ಟೈಮ್ ಇರುತ್ತಾ? ಬೆಳಿಗ್ಗೆ 6ರಿಂದ 8 ಅಂದರೆ
3 ಅವರ್ಸ್ ಇರುತ್ತೆ ಸರ್.
3 ಅವರ್ಸ್ ಬೆಳಿಗ್ಗೆ ಮಾಡಬೇಕು, ಆಮೇಲೆ ಗ್ಯಾಪ್ ಸಿಗತ್ತೆ,
ಮಧ್ಯಾಹ್ನ ಅಡುಗೆ ಆದಮೇಲೆ
ಗ್ಯಾಪ್ ಸಿಗತ್ತೆ. ಓಕೆ, ಪ್ರತಿ ಅಡಿಗೆ ಆದಮೇಲೆ ನಿಮಗೆ 2-2 ಅವರ್ ಗ್ಯಾಪ್ ಸಿಗತ್ತೆ. ಈ ಟೈಮನ್ನು ನೀವು ಆದಷ್ಟು ನಿಮ್ಮ ಟೀಮ್ ಇರ್ತಾರಲ್ಲ, ನಿಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವರು ಮಾತಾಡೋಕ್ಕಾಗೇ ಇರ್ತಾರೆ ಕೆಲವರು. ಅವ್ರು ಹಂಗಿದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ನಿಮಗೆ ಹುಡುಗರಿಗೆ ಹೇಳೋದಿಷ್ಟೇ, ನಿಮ್ಮ ಜೊತೆ ಇರೋರು ಬರೀ ಮಾತಾಡೋಕ್ಕಾಗೇ ಇರ್ತಾರೆ ಅವರು. ನೀವು ಅಂಥವ್ರ ಜೊತೆಯಿಂದ ಅವಾಯ್ಡ್ ಮಾಡ್ಕೊಂಡು ಹೋಗ್ಬೇಕು. ನಾನು ಪೊಲೀಸ್ ಇದ್ದಾಗ ನನ್ನ ಫ್ರೆಂಡ್ಸ್ ಎಲ್ಲ ಏಯ್ ಏನು ಓದ್ತಿ ಬಾರಲ್ಲೇ ಅನ್ನೋರು. ಬಟ್ ನಾನು ಎಸ್ಕೇಪ್ ಆಗ್ಬಿಡ್ತಿದ್ದೆ. ಎಸ್ಕೇಪ್ ಆಗಲ್ಲ, ಒಂದು ಟೆಂಪಲ್ ದೇವಸ್ ಗುಡಿ ಇತ್ತು, ಅಲ್ಲೋ ಕೂತ್ಕೊಂಡ್ಬಿಟ್ಟಿರ್ತಿದ್ದೆ. ಎಲ್ಲಿದ್ದಾನೆ ಅಂತ ಪತ್ತೆ ಇಲ್ದಂಗೆ ಹೋಗ್ಬಿಡ್ತಿದ್ದೆ. ನೀವು ಅಷ್ಟೇ, ಆ ಸಿಗುವ ಟೈಮನ್ನು 2 ಗಂಟೆ 3 ಗಂಟೆ ಎಲ್ಲೆಲ್ಲಿ ಸಿಗತ್ತೆ ಪ್ಲ್ಯಾನ್ ಮಾಡ್ಕೊಳ್ರಿ. ಹಾಸ್ಟೆಲ್ಗೆ ಬುಕ್ ತಗೊಂಡೋಗ್ರಿ. ಕನಿಷ್ಠ 5 ಗಂಟೆ ಓದ್ಬೇಕು ದಿನಕ್ಕೆ. ಇಷ್ಟು ಓದದ ಹೊರತು ನೀವು ಎಕ್ಸಾಮಲ್ಲಿ ಸಕ್ಸಸ್ ಆಗ್ತೀನಿ ಕಾಯಂಗಿಲ್ಲ. ಎಷ್ಟು ಅವರ್? 5 ಅವರ್. ಆ ಮಧ್ಯೆ ನಿಮಗೆ ಮದುವೆ ಇದೆ, ಮಕ್ಕಳಿದೆ, ಆ ಎಲ್ಲ ಒತ್ತಡಗಳ ನಡುವೆನೂ ನೀವು ಒಂದು ವರ್ಷದಲ್ಲಿ ಈ ತಪಸ್ಸನ್ನು ಮಾಡಿದ್ರಿ ಅಂದರೆ ನಿಮ್ಮನ್ನ ಈ Yelandur specially Raju sir and team ದೊಡ್ಡ ಗ್ರೇಟ್ ಸಾಧಕಿ ಅಂತ ಒಪ್ಕೋಬೇಕಾಗತ್ತೆ. ಆ ಪ್ರಯತ್ನ ನೀವು ಮಾಡ್ರಿ. 5 ಅವರ್ಸ್ ಪರ್ ಡೇ ಓದಕ್ಕೆ ನಾವು. ಓಕೆ, ಎಸ್ ಮ್ಯಾಮ್, ಹೇಳಿ.
ಸರ್, ಇವಾಗ ಓದ್ತಾ ಇರ್ತೀನಿ. ಓದ್ತಾ ಓದ್ತಾ ಇದ್ದಾಗ 1 ಅವರ್ 2 ಅವರ್ ಆದಾಗ ನಿದ್ದೆ ತುಂಬ ಬರುತ್ತೆ ಸರ್, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬುಕ್ ಇಟ್ಕೊಂಡೆ ಮಲಗ್ಬಿಡ್ತೀನಿ ಸರ್.
ಓಕೆ, ಓದುವಾಗ ನಿದ್ದೆ ಬರುತ್ತದೆ, ಏನು ಮಾಡಬೇಕು? ಇದು ಅವ್ರದ್ದೊಬ್ಬರೇ ಪ್ರಾಬ್ಲಮ್ ಅಲ್ಲ, ನಿಮ್ಮೆಲ್ಲರದು ಪ್ರಾಬ್ಲಮೇ ಇದು, not R only. Okay, ಇಲ್ಲಿ 2 ತತ್ವ ಪಾಲಿಸ್ಬೇಕು ನೀವು, 2 ಪ್ರಿನ್ಸಿಪಲ್ಸ್. ಎಸ್ ಸರ್, ಹಾಂ ಎಸ್ ಸರ್, 2 ಪ್ರಿನ್ಸಿಪಲ್ ಇಲ್ಲಿ ಏನು ಅಂತ ಅಂದರೆ, ನಿದ್ದೆಯನ್ನು ಕಂಟ್ರೋಲ್ ಮಾಡೋದಕ್ಕೂ ಮೊದಲು ನಿದ್ದೆ ಮಾಡಿದ್ದಿನ ಯೋಚನೆ ಮಾಡಿರಿ. ನೀವು ಹಿಂದಿನ ದಿನ ರಾತ್ರಿ 7 ಗಂಟೆ 6 ಗಂಟೆ ಮಲಗಿರಬೇಕು. ನೀವು ಅಟ್ಲೀಸ್ಟ್ ಮೇಡಮ್ ಬೆಳಿಗ್ಗೆ 6 ಗಂಟೆಗೆ ವರ್ಕ್ ಅಂದರೆ ರಾತ್ರಿ 11 ಗಂಟೆ ಒಳಗಾಗಿ ಮಲಗಬೇಕು.
ಮಾಡ್ತಾ ಇದ್ದೀನಿ.
ಹಾಂ, 11ಕ್ಕೆ ಮಲಗಿ ಬೆಳಗ್ಗೆ 5ಕ್ಕೆ ಎದ್ದರೆ ಸಾಕಾಗತ್ತೆ, 6 ಅವರ್. ಓಕೆ, ಚೆನ್ನಾಗಿ ಹಿಂದಿನ ದಿನ ಮಲಗಿರಬೇಕು. ನಂಬರ್ 2, ಫುಡ್ ತಿನ್ನುವಾಗ ಇದೇ ಮೇಜರ್ ಇಂಪಾರ್ಟೆಂಟ್, ಅರ್ಥ ಮಾಡ್ಕೊಳ್ರಿ. ಸಫಿಷಿಯಂಟ್. ಇವತ್ತು ಅಮ್ಮ ಚೆನ್ನಾಗಿ ಅಡುಗೆ ಮಾಡಿಬಿಟ್ಟಿದ್ದಾರೆ, 4 ದೋಸೆ ತಿಂದಿದ್ದೀನಿ, ಇನ್ನೂ ಬೇಕು ಅನಿಸ್ತಾ ಇದೆ. ಎಷ್ಟು? 2. ಇನ್ನೂ 2 ಬೇಕು ಅನ್ನಿಸಿದಾಗ ಬೇಕು ಬೇಕು ಅನಿಸ್ತಾ ಇದೆ, ಅನಿಸ್ತಾ ಇದೆ, ಅವಾಗ ಸ್ಟಾಪ್ ಮಾಡ್ತೀರಲ್ಲ, ನೀವೇ ಸಾಧಕರು. ಹೊಟ್ಟೆ ತುಂಬ ಲೋಡ್ ಮಾಡಿ ಮಂಜುನಾಥ್ ಅಲ್ಲ ವಿವೇಕಾನಂದ್ರನ್ ಕರ್ಕೊಂಬಂದು ಓದು ಅಂದ್ರು ವಿವೇಕಾನಂದರು ಕೂಡ ಬೆಡ್ ಕೊಡು ಅಂತಾರೆ. ಇದು ಲೋಡ್ ಆಯ್ತು ಅಂತ ಅಂದ್ರೆ ಇಲ್ಲಿ ಡೈಜೆಸ್ಟಿವ್ ಈ ಕಡೆ ಹೋಗುತ್ತೆ, ಪೂರ್ತಿ ಬಾಡಿಯ ಎನರ್ಜಿ ಇಲ್ಲಿಗೆ ಬಂತು. ಇಲ್ಲಿಗೆ ಬಂತು ಅಂದ್ರೆ ನಿಮಗೆ ನಿದ್ದೆ ಕಂಟ್ರೋಲ್ ಆಗಲ್ಲ. ಇದು ಯಾವಾಗಲೂ ಅಷ್ಟೇ, ಯೋಗಾದಲ್ಲಿ ಹೇಳೋದೇನಂದ್ರೆ 80% ಊಟ ಮಾಡ್ರಿ ಅಂತ. ನೀವು ನಾವು ಹೆಂಗ್ ಊಟ ಮಾಡ್ತೀವಿ ಅಂದ್ರೆ ಅವು ಅನ್ನೋರ್ಗು ಊಟ ಮಾಡಿದಿರಂದ್ರೆ ಇಲ್ಲಿವರೆಗೂ ಲೋಡ್ ಆಯ್ತು ಅಂತ. ಅದು ಯಾವಾಗ್ಲೂ ಅನ್ನೋವರೆಗೂ 100% ಲೋಡ್ ಮಾಡಬೇಡ್ರಿ. ಕೆಲವ್ರಿಗೆಲ್ಲ ಹುಡುಗರಿಗೆ ಹುಡುಗಿಯರಿಗೆ ಆಸೆ ಇದೆ, ಶೇಪ್ ಇರಬೇಕು, ಫಿನಿಶಿಂಗ್ ಇರಬೇಕು, ಸ್ಮಾರ್ಟ್ ಇರಬೇಕು ಅಂತ. ನೀವು ಸರಿಯಾಗಿ ಲೋಡ್ ಮಾಡಿಕೊಂಡು ಫಿನಿಶಿಂಗ್ ಬಾ ಅಂದ್ರೆ ಹೆಂಗ್ ಬರುತ್ತೆ? ಹಿಂಗೆ ಬರುತ್ತೆ ಅದು. Okay, that reason 80% food ಇದು ಮಾಮೂಲಿ. ಬಟ್ ಹಿಂಗಂತ ಹೇಳಿ ಅರ್ಧ ತಿನ್ಬೇಡ್ರಿ. ಈ ಕೆಲವೆಲ್ಲ ಹುಡುಗರು ಇರ್ತೀರಿ, ಹಿಂಗೆ ಹೇಳ್ತಿದಂಗೆ ಅರ್ಧ ತಿನ್ಕೊಂಡು ರಕ್ತಹೀನತೆ ಮಾಡ್ಕೊಂಡು ಎನರ್ಜಿ ಕಡಿಮೆ ಮಾಡ್ಕೋತೀರಾ. ಇನ್ನೊಂದು ಸ್ವಲ್ಪ ಬೇಕಿತ್ತು, ಈಗ ಊಟ ಹಾಕ್ಸ್ಕೋಬೇಕಾದ್ರೆ ಗೊತ್ತು ನಮಗೆ, ಒಂದ್ಸರಿ ಊಟ ಆಯಿತು, ಇನ್ನೊಂದು 2 ಸ್ಪೂನ್ ಹಾಕಿಸ್ಕೊಂಡ್ಬಿಟ್ರೆ ಸಫಿಷಿಯೆಂಟ್ ಆಗುತ್ತೆ ಅನ್ನಿಸಿದಾಗ ಆ 2 ಸ್ಪೂನ್ ಹಾಕಿಸ್ಕೋಬಾರ್ದು. That is called 80% food. Food control ಮಾಡ್ರಿ. ಇನ್ನೊಂದು ಮೇಡಮ್, ನೀವು ಮಧ್ಯಾಹ್ನ ಸಾಧ್ಯ ಆದರೆ, ನೀವು ಹಾರ್ಡ್ ವರ್ಕಿಂಗ್ ಇರೋದ್ರಿಂದ ಒಂದು ಅರ್ಧ ಮುಕ್ಕಾಲು ಗಂಟೆ ಮಲಗಿಬಿಡ್ಬೇಕು. ಆಫ್ಟರ್ನೂನ್ ಊಟ ಆಗ್ತಿದ್ದಂಗೆ ಒಂದು 30 to 40 minute ಮಲಗಿ ಎದ್ಬಿಟ್ರೆ ಮತ್ತೆ ಫ್ರೆಶ್ ಆಗಿಬಿಡ್ತೀರಿ ನೀವು. ನಿದ್ದೆ ಬಂದಾಗ ನಿದ್ದೆ ಕಂಟ್ರೋಲ್ ಮಾಡ್ಕೊಂಡು ಪೇಜ್ ತಿರುಗಿಸೋ ಬದಲು ಮಲಗಿಬಿಡೋದೇ ಬೆಟರ್. ಸೊ ನೈಟ್ ಒಂದು ಸ್ಲೀಪ್ ಆಯಿತು 6 ಗಂಟೆದು, ಮಧ್ಯಾಹ್ನ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಮಲಗಿ ಎದ್ದೇಳ್ರಿ, ಹೊಸ ನೀವು ಹುಟ್ಕೋತೀರವಾಗ. ಯಾಕಂದ್ರೆ ನಿದ್ದೆ ನಂತರ ನಿಮ್ಗೆಲ್ಲರಿಗೂ ಗೊತ್ತಿರಲಿ, ನಿದ್ದೆ ಇದ್ಗೋ ಮೊದಲು ಹಿಂಗಿರ್ತೀವಿ ನಾವು. ಇಲ್ಲಿ ಬ್ರೈನ್ ಇದೆ, ರಕ್ತ ಇಲ್ಲಿರುತ್ತೆ, ಇದು ಇಳಿದು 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 ಕೆಳಗೆ ಹೋಗುತ್ತೆ, ಈ ಭಾಗಕ್ಕೆ ಬರ್ತಾ ಇರತ್ತೆ. ಈಗ ನಾನು ಬೆಳಗ್ಗಿಂದ ಹಿಂಗೆ ನಿಂತ್ಕೊಂಡಿದ್ದೀನಲ್ಲ, ನನ್ನ ರಕ್ತ ಇಲ್ಲಿ already down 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 down, ಈ ಭಾಗ ಜಾಸ್ತಿ ಆಗತ್ತೆ. ಬೆಳಿಗ್ಗೆ ಶೂ ಹಾಕ್ಬೇಕಾದ್ರೆ ಈಸಿ ಇತ್ತದು, ಸಾಯಂಕಾಲ ಅಷ್ಟೊತ್ತಿಗೆ ಟೈಟ್ ಆಗತ್ತೆ. ನಿಮಗೂ ಆಗಿದೆಯಲ್ಲ, ಯಾಕೆ ಅಂದರೆ ರಕ್ತ ಕೆಳಗೆ ಬರುತ್ತೆ. ಸೊ ಮಧ್ಯಾಹ್ನ ನೀವು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋದ್ರೆ, ಸಂಜೆ ಮನೆಗೆ ಹೋದಾಗ ಒಂದು 10 ನಿಮಿಷ ಹಿಂಗೆ ಮಲ್ಕೊಳ್ರಿ. ನಿದ್ದೆ ಮಾಡ್ತಿರೋ ಬಿಡ್ತಿರೋ, ಹಿಂಗೆ ಮಲಗಿದ್ರಿ ಅಂದರೆ ರಕ್ತ ಸಂಚಾರ ನಾರ್ಮಲ್ ಆಗಿ ಬ್ರೈನ್ಗೆ ಬ್ಲಡ್ ಬರುತ್ತೆ.
ಬ್ರೈನ್ಗೆ ಬ್ಲಡ್ ಬಂತು ಅಂದರೆ ಮತ್ತೆ ಕಣ್ಬಿಟ್ಟು ಫ್ರೆಶ್ ಆಗಿ ಎದ್ರಿ ಅಂದರೆ ನೀವು ಹೊಸ ನೀವು ಉಟ್ಕೋತೀರ. ಬಟ್ ನೀವೇನು ಮಾಡ್ತೀರಿ ಅಂದರೆ ಮಲಗ್ರಿ ಅಂದರೆ ಮಲಗಿದ್ರಿ, ಆದರೆ ನೀವಷ್ಟೇ ಮಲಗಲ್ಲ, ಪಕ್ಕದಲ್ಲಿ ಇನ್ನೊಬ್ರು ಬಂದಿದ್ದಾರೆ. ಯಾರವರು? ಬೆಳಗಿಂದ ನೋಡಿಲ್ಲಲ್ಲ ಮೊಬೈಲ್. 10 ನಿಮಿಷ ನೋಡ್ರಿ ಅಂದರೆ ಅರ್ಧ ಗಂಟೆ ನೋಡಿರ್ತೀರಾ, ಹಿಂಗೆ ಮಾಡ್ಕೊಂಡು ಕೂತಿ. ಹಂಗೆ ಮಾಡಬಾರ್ದು. ಪ್ಲೈನ್ ಖಾಲಿ, ಏನೇನೂ ಬೇಕಾಗಿಲ್ಲ. ಕಣ್ಣು ಮುಚ್ಕೊಂಡು ಹಿಂಗೆ ಮಲ್ಕೊಂಡಿದ್ದೀರಾ, ಕಣ್ಣಿಗೆ ಬೇಕಾದ್ರೆ ಒಂದು ಬಟ್ಟೆ ಹಾಕೊಂಡು ಮಲ್ಕೊಂಡಿದ್ದೀರಾ, ಎದ್ದೇಳ್ತೀರಾ. 2 ಸ್ಲೀಪ್ ತಗೊಳ್ರಿ, that's good for you.